ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತಮಿಳುನಾಡಿನ ದೇವಕೊಟ್ಟೈನ ಪೋರಕೋಡಿ ಮುತ್ತುರಾಮಲಿಂಗಂ. ಭಗವದ್ ಧರ್ಮಕ್ಕೆ ಬರುವ ಮುಂಚೆ ನಮ್ಮ ಆರ್ಥಿಕ ಸ್ಥಿತಿಯು ತುಂಬ ದುರ್ಬಲವಾಗಿತ್ತು. ಯಾವುದೇ ಕೆಲಸವನ್ನು ನಾವು ಪ್ರಾರಂಭಿಸಿದರೂ ಅದು ಕೇವಲ ನಷ್ಟದಲ್ಲಿ ಕೊನೆಗೊಳ್ಳುತ್ತಿತ್ತು ಹಾಗೂ ಯಾರೂ ನಮ್ಮ ಬಗ್ಗೆ ಕಾಳಜಿಯಾಗಲಿ ಅಥವಾ ಗೌರವನ್ನಾಗಲಿ ತೋರಿಸುತ್ತಿರಲಿಲ್ಲ. ಆಗ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮ ಜೀವನದಲ್ಲಿ ಪ್ರವೇಶಿಸಿದರು ಮತ್ತು ಅವರು ಎಲ್ಲವನ್ನೂ ಸಂಪೂರ್ಣವಾಗಿ ಪರಿವರ್ತಿಸಿದರು. ಅವರಿಲ್ಲದಿದ್ದರೆ ನಾವು ಇವತ್ತು ಇಲ್ಲಿರುತ್ತಿರಲಿಲ್ಲ. ಅವರ ದೈವಾನುಗ್ರಹದಿಂದ ನನ್ನ ಮಗ ಈಗ ಒಂದು ಯಶಸ್ವಿ ವ್ಯವಹಾರವನ್ನು ನಡೆಸುತ್ತಿದ್ದಾನೆ ಹಾಗೂ ನನ್ನ ಮಗಳು ಉಪಾಧ್ಯಾಯಿನಿಯಾಗಿ ಕೆಲಸ ಮಾಡುತ್ತಿದ್ದಾಳೆ. ಕೋವಿಡ್ ಸಮಯದಲ್ಲಿ ನಾವು ಆಕೆಯ ಮದುವೆಯನ್ನು ಬಹಳ ವೈಭವವಾಗಿ ಮಾಡಲು ಆಶೀರ್ವದಿಸಲ್ಪಟ್ಟೆವು ಹಾಗೂ ಎಲ್ಲರೂ ಅದನ್ನು ಮೆಚ್ಚಿದರು. ಹಿಂದೆ ನಾವು ಒಂದು ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದೆವು. ಆದರೆ ಈಗ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ನಾವು ಒಂದು ಸುಂದರವಾದ 3 ಅಂತಸ್ತಿನ ಮನೆಯನ್ನು ಕಟ್ಟಿಸಿದೆವು ಮತ್ತು ನಮ್ಮ ಗೃಹ ಪ್ರವೇಶವನ್ನು ಜೂನ್ ತಿಂಗಳಲ್ಲಿ ಆಚರಿಸಿದೆವು. ನಮ್ಮನ್ನು ಹಿಂದೆ ಕೀಳಾಗಿ ನೋಡುತ್ತಿದ್ದವರು ಈಗ ನಮ್ಮನ್ನು ಗೌರವದಿಂದ ನೋಡುತ್ತಿದ್ದಾರೆ. ನಮ್ಮ ಜೀವನಗಳನ್ನು ಇಷ್ಟು ಸುಂದರವಾಗಿ ಪರಿವರ್ತಿಸಿದ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾವು ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತು ಅಪರಿಮಿತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.